ಗೇರ್ಸು ಹೆಲ್ಮೆಟ್ ಎಲ್ಲ ಹಾಕ್ಕೊಂಡು ಬೈಕಲ್ಲಿ ಹೋದಾಗ ಅವಳು ಸ್ಟಿಲ್ ಹೆಲ್ಮೆಟ್ ತೆಗಿಯೋವರೆಗೂ ಹೆಣ್ಣು ಹುಡುಗಿ ಅಂತ ಗೊತ್ತಾಗಲ್ಲ. ಕನ್ನಡ ಸಂಘಟನೆಗಳ ಪರ ಗುರುತಿಸಿದ್ದಾರೆ.
ಹ್ಮ್
ಇಸ್ಕಾನಲ್ಲಿ ಗೋಕುಲಾಷ್ಟಮಿ ಆದರೆ ವಿ ಐ ಪಿ ಪಾಸ್ ಬರ್ತದೆ.
ಹ್ಮ್
ರಾಯಲ್ ಎನ್ಫೀಲ್ಡ್ ಹೊಸ ಗಾಡಿ ಲಾಂಚ್ ಆದರೆ ಫಸ್ಟ್ ಇವ್ರಿಗೆ ಲಾಂಚಿಂಗ್ ಕರೀತಾರೆ.
ಹ್ಮ್
ರಿಲೇಷನ್ಶಿಪ್ಪು ಫ್ರೆಂಡ್ ಸರ್ಕಲಲ್ಲಿ ಎಲ್ಲ ಮಾತುಗಳು ಬರ್ತವೆ.
ಹ್ಮ್
ಈ ಮನೆ ಮಠ ಭೂಮಿ ಅನ್ನೋದ್ರ ಮೇಲೆ ಆಸೆ ಇಲ್ಲ ನನಗೆ.
ಹ್ಮ್ ಹ್ಮ್
ಸೊ ಅದೆಲ್ಲ ಆಮೇಲೆ ಇವಳು ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ನಾಲ್ಕು ಗಂಟೆ ಅಷ್ಟರಲ್ಲಿ ಐನೂರು ಸ್ಟ್ರೆಚ್ ಹೊಡಿತಾರೆ ಬೈಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಲ್ಲೂ ಬ್ರೇಕಪ್ ಕೊಡಲ್ಲ, ಹೊಟ್ಟೆಗೆ ತಿನ್ನಲ್ಲ, ಬರೀ ನೀರು ಕುಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್
ಸಾಯಂಕಾಲ ರೆಸ್ಟ್ ತೊಗೊತಾರೆ, ಮತ್ತೆ ಬೆಳಿಗ್ಗೆ ಜನ ಕಂಟಿನ್ಯೂ ಮಾಡ್ತಾರೆ.
ನನ್ನ ಹೊಸ ಗೆಳತಿ ನಂದಿನಿ ರೀ, ಅವರ ವಿಡಿಯೋಗಳನ್ನು ನೋಡಿ ಫಿದಾ ಆದೇ ರೀ.
ಹಾ.
ಕಷ್ಟ ಸುಖಗಳ ಹಾದಿಯಲ್ಲಿ ನೀವು ನೋಡಿದ್ದೀರಿ, ಕನಸು ನನಸಾಯ್ತು, ನಮ್ಮ ಮನೆಗೆ ನೀವು ಬಂದಿರಿ. ಹೊಸ ವರುಷ ಹರುಷ ತರಲಿ ನಿಮಗೆ ರೀ.
ತುಂಬಾ ಎಮೋಷನಲ್ ಆಗ್ತಾ ಇದ್ದೀರಾ, ಖುಷಿಗೆ ಅನ್ಕೊಳ್ತೀನಿ, ದುಃಖ ಎಂತೂ ಆಗಿಲ್ಲ ಅನ್ಕೊಳ್ತೀನಿ. Thank you, thank you sir. ನಗ್ಬೇಕು ನೀವು ಇವಾಗ, ಅಳ್ಬಾರ್ದು, ನಗೋ ವಯಸ್ಸು.
ನನ್ನ ರಿಟೈರ್ಮೆಂಟ್ ಟೈಮಲ್ಲೂ ನನಗೆ ಮಾತಾಡೋಕ್ಕಾಗಲಿಲ್ಲ, ಎಮೋಷನ್ ಆಗೋಯ್ತು.
ಹ್ಮ್
ತರ್ಟಿ ಒನ್ ಇಯರ್ಸು ಸರ್ವೀಸ್ನಲ್ಲಿ ಅವತ್ತಿನ ದಿವಸ ಸಾಕಷ್ಟು ಎಕ್ಸ್ಪೀರಿಯೆನ್ಸ್ನ ಹಂಚ್ಕೊಳ್ಳಿ ಅಂತಂದರು, ಬಟ್ ಆಗಲಿಲ್ಲ ನನ್ನ ಕೈಲಿ.
ಹ್ಮ್ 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 ಹ್ಮ್
ಹಾಗಾಗಿ ಒಂಥರ ನನ್ನದು ಎಮೋಷನ್ದು
ಅಂದ್ರೆ ಇವಾಗ ಖುಷಿಗ ದುಃಖಕ್ಕ ಹೇಗೆ ಏನ್ ನನಗೆ ಗೊತ್ತಾಗ್ಬೇಕಲ್ಲ.
ಇಲ್ಲ ಅಲ್ಲ, ಅದು ನನಗೆ ಮಾತಾಡೋಕ್ಕೆ ಬರೋಲ್ಲ. ಆ್ಯಕ್ಚುಲಿ ನಾನು ಮೀಡಿಯಾ ಮುಂದೆ ಬರೋದೇ ಇಲ್ಲ ಯಾವಾಗಲೂ.
ಓಕೆ.
ಹೈಸ್ಕೂಲಿಂದನೂ ಇಸ್ಕಾನ್ ಟೆಂಪಲಲ್ಲಿ ಭಾಳ ಡ್ರಾಮಾಸ್ ಕೊಟ್ಟಿದ್ದಾಳೆ, ಯಕ್ಷಗಾನ ಭಾಳ ಫೇಮಸ್ಸು, ಅದರಲ್ಲೂ ಸುಮಾರು ಅವಾರ್ಡ್ಸ್ ತೊಗೊಂಡಿದ್ದಾಳೆ.
ಹ್ಮ್ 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 ಹ್ಮ್
ಸೊ ಅದಾದಮೇಲೆ ಎಸ್ ಡಿ ಎಮ್ ಕಾಲೇಜಲ್ಲಿ ಡಿಪ್ಲೊಮಾ ಇನ್ ಕಂಪ್ಯೂಟರ್ ಸೈನ್ಸ್ ಮಾಡಿಸಿದ್ವಿ. ಬಂದಾದಮೇಲೆ ಒಂದು ಜಾಬ್ ಕೊಡಿಸಿದ್ದೆ.
ಹ್ಮ್
ಜಾಬ್ ಯಾಕೆ ಬಿಟ್ಟು ನೀವು ಅವಾಗಿಂದ ಅದೇ ಕೇಳ್ತಾಯಿದ್ರಿ, ಜಾಬ್ ಯಾಕೆ ಬಿಟ್ರಿ ಜಾಬ್ ಯಾಕೆ ಬಿಟ್ರಿ ಅಂದರೆ ಅಮ್ಮ ಕಾಯಿಲೆ ಬಿದ್ದರು, ನಾನು ಹೊರಗಡೆ ಡ್ಯೂಟಿ ಮಾಡ್ತಿದ್ದೆ, ನೋಡ್ಕೊಳೋರು ಯಾರೂ ಇರಲಿಲ್ಲ.
ಹ್ಮ್ ಹ್ಮ್
ಸೊ ಆ ಪೀರಿಯಡಲ್ಲಿ ನಾನು ಅಮ್ಮನಿಗೆ ಹುಷಾರಿಲ್ಲಮ್ಮ, ನೋಡ್ಕೊಳೋರು ಯಾರಿಲ್ಲ, ಸೊ ಲೆಫ್ಟ್ the job ಅಂತ ಅಲ್ಲೊಂದು ಪರಿಸ್ಥಿತಿ ಏನೋ ನಿರ್ಮಾಣ ಆಯಿತು, ಅದೇ ಆಯಿತು, ಇದು ಆಯಿತು.
ಹ್ಮ್ ಹ್ಮ್
ಸೊ ಆ ಅಮ್ಮನ ನೋಡ್ಕೊಳೋ ಟೈಮಲ್ಲಿ ಸ್ಪೇರ್ ಆದಾಗ ಯೋಚನೆ ಮಾಡಿದ್ರು, ಈಗೇನು ಕೆಲಸ ಕೈನಲ್ಲಿಲ್ಲ, ಮತ್ತೇನು ಮಾಡೋದು ಅಂತ ಹೀಗೆ ಥಿಂಕ್ ಮಾಡ್ತಾ ಮಾಡ್ತಾ ಅವರು ಯಾರೋ ಫ್ರೆಂಡ್ಸು ಹಿಂಗೆ ಬೈಕು ಹಂಗೆ ಹಿಂಗೆ ಅಂತ ಬಂದಾಗ ಅದನ್ನು ಫಸ್ಟು ಟ್ರೇಸ್ ಔಟ್ ಮಾಡ್ಕೊಂಡು ಯಾವ ರೀತಿ ಏನು ಕತೆ ಅಂತೆಲ್ಲ.
ಹ್ಮ್ ಹ್ಮ್
ಆಮೇಲೆ
ನಿಮ್ಗೆ ಈ ಫೀಲ್ಡ್ ಹೊಸದು, ಇದೇನು ಗೊತ್ತೇ ಇಲ್ಲ. ಏನು ಬ್ಲಾಗರ್ ಅಂದ್ರೇನು, ಮೋಟೋ ಬ್ಲಾಗರ್ ಅಂದ್ರೇನು, ಬೈಕ್ ರೇಸರ್ ಕೇಳಿದ್ರಷ್ಟೇ. ನಿಮ್ಮನೇಲೆ ಒಬ್ರಾದಾಗ ಹ್ಮ್
ಅಲ್ಲ ಅದು ಗೊತ್ತು, ಬಟ್ ಹೇಳೋದೇನಂತಂದರೆ ಒಂದು ಒಂದು ಹೆಣ್ಣು ಮಗಳಾಗಿ ಕಳ್ಸೋದಿದೆಯಲ್ಲ ಅದು ತುಂಬ
ತಂದೆಗೆ ತುಂಬಾ ಕಷ್ಟ
ಕಷ್ಟ. ಒಂದು ರಿಲೇಷನ್ಶಿಪ್ಪು ಫ್ರೆಂಡ್ ಸರ್ಕಲಲ್ಲಿ ಎಲ್ಲ ಮಾತುಗಳು ಬರ್ತವೆ, ಹಂಗಾಗ್ತವೆ.
ಮತ್ತೆ ಹಾ ಹ್ಮ್
ಆಮೇಲೆ ಅಲ್ಲಿಗೆ ಇವರು ಅಲ್ಲಿಗೆ ಹೋದಾಗ ಅಲ್ಲಿನ ಪರಿಸ್ಥಿತಿಗಳು ಹೆಂಗಿರ್ತವೋ ಅದನ್ನು ಇವರು ಹೆಂಗೆ ಹ್ಯಾಂಡ್ಲ್ ಮಾಡ್ತಾರೋ,
ಹ್ಮ್ ಹ್ಮ್.
ಹ್ಮ್.
ಈ ಕರ್ನಾಟಕ ಅಂದರೆ ಸೇಫ್ಟಿ ಪ್ಲೇಸ್ ಅಂತೀವಿ, ಬಟ್ ಬೆಂಗಳೂರು ಬೆಂಗಳೂರು ಸೇಫ್ಟಿ ಇಲ್ಲ, ಹೊರಗಡೆನೂ ಸೇಫ್ಟಿ ಇಲ್ಲ. ಇನ್ನು ಅದರ್ ಸ್ಟೇಟ್ಸ್ ಹೆಂಗಿದೆ?
ಹ್ಮ್.
ಈಗ ಮಾ ನೇಪಾಳ ರೈಡ್ ಹೋದಾಗ ಮಧ್ಯಪ್ರದೇಶದಲ್ಲಿ ಒಂದು ಇನ್ಸಿಡೆಂಟ್ ಫೇಸ್ ಮಾಡಿದ್ಲು ಅವಳು, ಆಕ್ಸಿಡೆಂಟ್ ಆಗಿ ಗಾಡಿ ಅವನ ಇವ್ರ ಪಾಡಿಗೆ ಇವ್ರು ಹೋಗ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ಸೊ ಅದೆಲ್ಲ ಆಮೇಲೆ ಇವಳು ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ನಾಲ್ಕು ಗಂಟೆ ಅಷ್ಟರಲ್ಲಿ ಐನೂರು ಸ್ಟ್ರೆಚ್ ಹೊಡಿತಾರೆ ಬೈಕಲ್ಲಿ, ಎಲ್ಲೂ ಬ್ರೇಕಪ್ ಕೊಡೋಲ್ಲ, ಹೊಟ್ಟೆಗೆ ತಿನ್ನಲ್ಲ, ಬರೀ ನೀರು ಕುಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್. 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 ಹ್ಮ್.
ಸಾಯಂಕಾಲ ರೆಸ್ಟ್ ತೊಗೊತಾರೆ, ಮತ್ತೆ ಬೆಳಿಗ್ಗೆ ಜನ ಕಂಟಿನ್ಯೂ ಮಾಡ್ತಾರೆ.
ಹ್ಮ್.
So much of cause riders ಮಾಡಿದ್ದಾರೆ. Even government sector K S T D C ಇದರಲ್ಲೂ ಮಾಡಿದ್ದಾರೆ.
ಹ್ಮ್ ಹ್ಮ್.
ಅದರದ್ದೇನು ಈಗ ಯಾಕೆ ಬೈಕ್ ರೈಡರ್ಸು ಲಡಾಖ್ ಲಡಾಖ್ ಅಂತಾರೆ ಅಂತಂದರೆ, ಬೇರೆ ಕ್ಯಾಸ್ಟವ್ರಿಗೆಲ್ಲ ಈ ಮೆಕ್ಕಾ ಮದೀನಾ ಅಯೋಧ್ಯ ಅಂತ ಏನು ಹೇಳ್ತೀವಿ, ಈ ಬೈಕ್ ರೈಡರ್ಸ್ಗೆ ಅದೊಂದು ಆಂಬಿಷನ್ನು.
ಹ್ಮ್. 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 ಹ್ಮ್.
ಏನು, ನಾವು ಲಡಾಖ್ ಹೋಗ್ಬೇಕು, ಬೈಕ್ ರೈಡರ್ಸು ನಾವು ಲಡಾಖ್ ಹೋಗ್ಬೇಕು ಅಂತ ಒಂದು ಆಂಬಿಷನ್ಸ್ ಅವ್ರದ್ದು.
ಹ್ಮ್. ಹ್ಮ್.
ಏನು ಅಂತ ನನಗೂ ಇದುವರೆಗೂ ಗೊತ್ತಿಲ್ಲ. ಯಾರೇ ಬೈಕ್ ಅವ್ರನ್ನ ಕೇಳಿದ್ರು ಲಡಾಖ್ ಹೋಗಬೇಕು, ಬೈಕ್ ತಗೊಂಡು ಲಡಾಖ್ ಹೋಗ್ಬೇಕು ಅಂತಾರೆ, ಏನಿದೆ ಅಂತ ಗೊತ್ತಿಲ್ಲ
ಹ್ಮ್ ಹ್ಮ್ ಹ್ಮ್. ನೀವೊಂದ್ಸಲ ನಿಮ್ಮ ಮಗಳ ಜೊತೆ ಹೋಗೋದಲ್ವಾ?
ನನಗೆ. ನಾನು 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 ಟ್ವೆಂಟಿ ತರ್ಡ್ ವಾರ್ಡ್ ನಾನು ಕೇಳಿದೆ, ನಾವು ಬರ್ಬೋದಾ ಅಂದರೆ ಇಲ್ಲ ಆಗಲ್ಲ ಅಂದರು.
ಓ ಓಕೆ. ಹಾ.
ಅದು ಬರೀ ಲೇಡೀಸ್ ರೈಡು.
ಓಕೆ ಓಕೆ. ಹಾ. ಅಂದ್ರೆ ನಿಮ್ಗೆ ಇಷ್ಟ ಇದೆ.
ಹಾಗಾಗಿ ಫ ಅಚೀವ್ ಮಾಡ್ತಾಯಿದ್ದಾಳೆ, ಇಲ್ಲ ಅಂತೇನಿಲ್ಲ.
ಅಲ್ಲ, ನಿಮ್ಗೆ ಅವ್ರ ಜೊತೆ ಹೋಗ್ಬೇಕಂತ ಆಸೆ ಇದೆಯಾ? ಅಷ್ಟು ಲಾಂಗ್ ಜರ್ನಿ ಹೋಗ್ತೀರಾ ನೀವು?
ನನಗೆ ನನ್ನ ನನ್ನ ಕೈಲಾಗಲ್ಲ ಬಿಡಿ. ನಾನು ರೀಸೆಂಟಾಗಿ ಈ ಹೊಸ ಬೈಕ್ ಕೊಡ್ಸಿದ್ಮೇಲೆ ಅವಳು ಸುಮಾರು ದಿವಸದಿಂದ ಕೇಳ್ತಾಯಿದ್ಲು, ನೀನು ಹುಟ್ಟು ಬೆಳೆದಿದ್ದು ಊರಿಗೆ ಕರ್ಕೊಂಡೋಗು, ಆಟ ಆಡಿದ್ದು ಊರಿಗೆ ಕರ್ಕೊಂಡೋಗು ಅಂತೆಲ್ಲ.
ಹಾ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಕರ್ಕೊಂಡೋಗಿದ್ದೆ ಈ ಬೈಕಲ್ಲಿ. ಇವಳು ಓಡಿಸೋ ಸ್ಪೀಡಿಗೆ ನಾನು ಹಿಂದೆ ಬಿದ್ದೋಗ್ಬಿಡ್ತಿದ್ದೆ ಕೂತಿದ್ದು.
ಹ್ಮ್. ಓ ಓಕೆ. ಹಾ ಹಾ.
ಆಮೇಲೆ ಅಲ್ಲಿ ಓಡಿಸು ಅಂತ ಕೊಟ್ಟರೆ ಅದು ಭಾರಕ್ಕೆ ನನಗೆ ಬಿದ್ದೋಯ್ತಿದ್ದೆ, ಗಾಡಿನೇ ಹಿಡಿಯೋಕ್ಕಾಗಲ್ಲ.
<laughs> ಓಕೆ.
ನಾನು ಬೆಳೆದಿದ್ದು, ಹುಟ್ಟಿ ಆಟ ಆಡಿದ್ದು ಎಲ್ಲ ತೋರಿಸಿ ಅದು ವಿಡಿಯೋಗಳೆಲ್ಲ ಬಿಟ್ಟಿದ್ಲು ಅವಳು ಆಲ್ರೆಡಿ, ಹಂಗಿತ್ತದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಬರ್ತಾ ಬರ್ತಾ ಅದ್ರ ಜೊತೆಗೆ ರಾಯಲ್ ಎನ್ಫೀಲ್ಡ್ ಇನ್ಫ್ಲೂಯೆನ್ಸರ್ ಆದ್ಲು, ಯೂಟ್ಯೂಬ್ ಬಂದು ಯೂಟ್ಯೂಬು ಪುಷಪ್ ಮಾಡಿದ್ದು ಅಂದರೆ ಮಂಜುನಾಥ್ ಅಂತ ಒಬ್ಬ ಕೋಆರ್ಡಿನೇಟ್ ಇದ್ದಾರೆ ಅವ್ರಿಗೆ, Best friend.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವರು ಬರೀ ಬೈಕಲ್ಲೇ ಏನು ಮಾಡ್ತೀಯ, ಅದರ್ದೇನು ಏನಾದರೂ ಮಾಡು, ಅರ್ನಿಂಗ್ಸ್ ಬೇಕಲ್ಲ ಅಂತ ಮಾಡಿದಾಗ ಆ ಮಂಜುನಾಥನೂ ಐಡಿಯಾ ಹೇಳ್ಕೊಡ್ತಾಯಿದ್ದ, ಯಾವ ರೀತಿ ಪುಷಪ್ ಆಗಬೇಕು, ಯಾವ ರೀತಿ ಒಂದು ರೀಲ್ಸ್ ಆಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಹೆಂಗೆ ಬಂದರೆ ಹೆಂಗಾಗತ್ತೆ, ಯಾವ ರೀತಿ ಅಂತ.
ಹ್ಮ್. ಹ್ಮ್ ಹ್ಮ್.
ಅದರಲ್ಲೂ ಬೆ ಸ್ಟಾರ್ಟಿಂಗ್ನಲ್ಲಿ ಸಿಕ್ಕಾಪಟ್ಟೆ ಫೇಸ್ ಮಾಡಿದ್ಲು ಅದನ್ನು.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಕೊಲ್ಯಾಪ್ಸ್ ಆಗೋದು, ಮತ್ತೆ ಆಗದೆ ಇರೋದು, ಆಮೇಲೆ ಕಾಪಿರೈಟ್ ಅಂದ್ರೇನು, ಅದು ಯಾಕೆ ಇನ್ನೊಂದು ಕಡೆಯಿಂದ ಇವ್ರಿಗೆ ವಿಡಿಯೋ ಎಡಿಟಿಂಗಲ್ಲಿ ತೊಗೊಬಾರ್ದು, ಅದೆಲ್ಲ ಗೊತ್ತಿಲ್ಲ ಇವ್ರಿಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಇದೆಯಲ್ಲ, ಅದು ಏನೇನೋ ರೂಲ್ಸ್ಗಳಿವೆ ಅದರಲ್ಲಿ ಗೊತ್ತಿಲ್ಲ.
ಹೌದು ಹೌದು.
ಸೊ ಅದೆಲ್ಲ ಮಾಡಿ ಮತ್ತೆ ಕ್ರ್ಯಾಶ್ ಆಗಿ ಮತ್ತೆ ಪುಷಪ್ ಮಾಡಿ so so much of effort ಹಾಕಿದ್ದಾಳೆ.
ಹ್ಮ್. ಹ್ಮ್. ಓಕೆ.
ಇವತ್ತು ಅದರಿಂದ ಸ್ವಲ್ಪ ಏನು ಅಂತ ಇರೋದರಲ್ಲಿ ಸಂಪಾದನೆ ಮಾಡ್ತಾಯಿದ್ದಾಳೆ.
ಆದ್ರೂ ನಿಮಗೆ ಗಿಲ್ಟ್ ಫೀಲ್ ಇದೆ, ಗೌರ್ಮೆಂಟ್ ಜಾಬ್ ಬಿಡಬಾರ್ದಿತ್ತು ಅಂತ.
ಇಲ್ಲ ಹಂಗಂತಲ್ಲ ನೋಡಿ, ಈಗ ಒಂದು ಕೆಲಸ ಬಿಟ್ಟರೆ ಇನ್ನೊಂದು ಕೆಲಸ ಒಳ್ಳೇದಾಗ್ಬೋದು. ದೊಡ್ಡವರು ದೊಡ್ಡವ್ರನ್ನ ಮಾತು ಹೇಳ್ತಾರೆ, ಕೃಷ್ಣ ಭಗವದ್ಗೀತೆಯಲ್ಲೂ ಹೇಳ್ತಾನೆ, ನೀನು ಒಂದೇ ದಾರಿ ಹಿಡ್ಕೊಂಡು ಹೋಗಬೇಡ, ನಿನಗೆ ಹಲವಾರು ದಾರಿ ಮಾರ್ಗಗಳಿವೆ, ನೀನು ರೈಟ್ ಚಾಯ್ಸ್ ಮಾಡ್ಕೋ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದು ನಿನ್ನ ಮೇಲೆ ಬಿಟ್ಟಿದೆ, ಅದು ನಾನು ಹೇಳ್ಕೊಡಲ್ಲ, ನಾನು ಹಿಂಗೆ ದಾರಿ ತೋರಿಸ್ತೀನಿ.
ಹ್ಮ್.
ಈಗ ಒಂದೇ ಒಂದೇ ಸ್ಟಿಕಾನ್ ಆದರೆ ನಮ್ಮ ಲೈಫ್ ಒಂದೇ ಸ್ಟಿಕಾನ್ ಆಗಿರ್ತೀವಿ.
ಹ್ಮ್ ಹ್ಮ್.
ನಮ್ಗೆ ಹಲವಾರು ಮಾರ್ಗಗಳಿವೆ. ಆ ಮಾರ್ಗದಲ್ಲಿ ಕಾಲಿಡೋಕ್ಕೆ ಮುಂಚೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಇದರಿಂದ ಲಾಭ ಇದೆಯಾ ನಷ್ಟ ಇದೆಯಾ, ನಾವು ಅಚೀವ್ ಮಾಡ್ತೀವ ಗೋಲ್ನ ಅನ್ನೋದು ಯೋಚನೆ ಮಾಡಿ ಕಾಲಿಡಬೇಕು.
ಹ್ಮ್. ಓಕೆ. ಹ್ಮ್.
ಆವಾಗ ತಿರುವುಗಳು ಸಿಗುತ್ತೆ ನಮ್ಮ ಲೈಫಲ್ಲಿ.
ಹ್ಮ್ ಹ್ಮ್ ಹ್ಮ್.
ಈಗ ನಂದೇ ತಿರುವು ತೊಗೊಳೋದಾದರೆ, ನನ್ನ ಲೈಫ್ ಹಿಸ್ಟ್ರಿಲಿ ನಾನು ತಿರುವು ತೊಗೊಳೋದಾದರೆ ನನಗೆ ಬೇಕಾದಷ್ಟು ತಿರುವುಗಳು ಸಿಕ್ಕಿದೆ.
ಹ್ಮ್ ಹ್ಮ್.
ನಾನು ಡಿಪ್ಲೊಮಾ ಇನ್ ಎಲೆಕ್ಟ್ರಾನಿಕ್ಸು,
ಹ್ಮ್.
ಅರ್ಥ ಆಯ್ತಾ? ಏನೇನೋ ಇತ್ತು, ಫಾರಿನ್ಗೆ ಹೋಗೋ ಚಾನ್ಸ್ ಇತ್ತು, ಎಲ್ಲವನ್ನು ಕಳ್ಕೊಂಡೆ.
ಹ್ಮ್.
ತಿರುವುಗಳು ಎಲ್ಲೇ ಸಿಕ್ತೋ, ಕೊನೆಗೆ ಡ್ರೈವರ್ ಪ್ರೊಫೆಷನ್ ಸಿಕ್ತು.
ಹ್ಮ್.
ಡ್ರೈವರ್ ನಾನು ಸ್ಟಾರ್ಟಿಂಗಲ್ಲಿ ಡ್ರೈವರ್ ಪ್ರೊಫೆಷನ್ ಹಾಬಿ ಕಲ್ತಿದ್ದು. ಇದು ನಾಟೆ ನಾನದು ನನಗೆ ಊಟ ಹಾಕುತ್ತೆ ಅಂತ ನಾನು ಕಲ್ತಿಲ್ಲ, ಹಾಬಿ ಕಲ್ತಿದ್ದು.
ಹ್ಮ್ ಹ್ಮ್ ಹ್ಮ್.
ಈಗ ಮಗಳು ಬೈಕು ರೈಡ್ ಹೆಂಗೆ ಹಾಬಿ ಕಲ್ತಲೋ ನಾನು ಅದನ್ನು ಹಾಬಿ ಕಲಿತೆ.
ಹ್ಮ್.
ಬಟ್ ಅದೇ ಜೀವನಾಧಾರ ಆಯಿತು.
ಹ್ಮ್.
ಆಮೇಲೆ ಏನನ್ನಿಸ್ತು, ಎಷ್ಟೋ ಸಾವಿರಾರು ಜನ ತಂದೆ ತಾಯಿಗಳು ಸೇವೆ ಮಾಡೋದಾಯ್ತಲ್ಲ, ಈ ಒಂದು ಡ್ರೈವರ್ ಕೆಲಸ ಅಂದರೆ ಸಾವಿರಾರು ಜನದ್ದು ಸೇವೆ ಮಾಡ್ದಂಗೆ ಆಗುತ್ತಲ್ಲ ಪಬ್ಲಿಕ್ ಸೆಕ್ಟರ್ಗಳಲ್ಲಿ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಸ್ವಾಮಿ ವಿವೇಕಾನಂದರು ಒಂದು ಮಾಡ್ತಾರೆ, driver is the mediator of growing culture ಅಂತಾರೆ.
ಹ್ಮ್.
ಒಂದು ದೇಶದ ಒಂದು ಸಂಸ್ಕೃತಿಯನ್ನು ಬೆಳೆಸೋದ್ರಲ್ಲಿ ಡ್ರೈವರ್ ಪಾತ್ರ ಮುಖ್ಯ, ಚಾಲಕನ ಪಾತ್ರ ತುಂಬ ಮುಖ್ಯ ಅಂತ ಹೇಳ್ತಾರೆ. ಅಂತ ನಮ್ಮ ಮಾನ್ಯರು ಹೇಳಿದಾಗ ನನಗೊಂದೊಂದು ತರ್ಟಿ ಒನ್ ಇಯರ್ಸ್ ನನಗೆ ಆಪರ್ಚುನಿಟಿ ಸಿಕ್ತು. ನಾನು ಖುಷಿಯಾಗಿ ಮಾಡಿದೆ, ಖುಷಿಯಾಗಿ ನಿವೃತ್ತಿ ಆಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ನಿವೃತ್ತಿ ಜೀವನ ಆರಾಮಾಗಿ ಸಾಗಿಸ್ತಾ ಇದ್ದೀನಿ.
ಅಮ್ಮಮ್ಮ ಆಗ್ಲೂ ಕದ್ದು ಮುಚ್ಚಿ ಮಾಡಿದ್ದು ನಿಮಗೆ ಗೊತ್ತಾದಾಗ ಹೇಗ ಅನ್ನಿಸ್ತು?
ಅಲ್ಲ ಅಲ್ಲ ನಾನು ಬೈದೆ, ಯಾಕಂತಂದರೆ ಸಿ ಒಂದು ಹೆಣ್ಮಗು ಈಗ ಅವಳು ಗೇರ್ಸು ಹೆಲ್ಮೆಟ್ ಎಲ್ಲ ಹಾಕ್ಕೊಂಡು ಬೈಕಲ್ಲಿ ಹೋದಾಗ ಅವಳು ಸ್ಟಿಲ್ ಹೆಲ್ಮೆಟ್ ತೆಗಿಯೋವರೆಗೂ ಅವಳು ಹೆಣ್ಣು ಹುಡುಗಿ ಅಂತ ಗೊತ್ತಾಗಲ್ಲ.
ಹ್ಮ್. ಹ್ಮ್.
ಅರ್ಥ ಆಯ್ತಾ? ಅವಳು ಹೆಲ್ಮೆಟ್ ತೆಗಿಯೋವರೆಗೂ ಅವಳು ಲೇಡೀಸ್ ಅಂತ ಗೊತ್ತಾಗೋದೇ ಇಲ್ಲ, ಜೆಂಟ್ಸ್ ಅಂತಲೇ ಕ್ರಿಯೇಟ್ ಮಾಡ್ತಾಯಿರ್ತಾರೆ.
ಹ್ಮ್. ಹ್ಮ್.
ಅವಳು ಒನ್ಸ್ ಹೆಲ್ಮೆಟ್ ತೆಗೆದಾಗ ಮಾತ್ರ ಅದು ಲೇಡಿ ಅಂತ ಗೊತ್ತು. ಎಷ್ಟೋ ಸಲ ಅದು ಆಗಿದೆ ಅವಳಿಗೆ, ಅಲ್ಲಿವರೆಗೂ ಗೊತ್ತಾಗಲ್ಲ.
ಹ್ಮ್ ಹ್ಮ್.
ಕೆಲವರಂತೂ ಇವಾಗೆಲ್ಲ ಸ್ವಲ್ಪ ರೆಕಗ್ನೈಸ್ ಮಾಡಿದ್ಮೇಲೆ ಅವಳು ಬೈಕ್ ನೋಡ್ಬಿಟ್ಟು ಕಂಡು ಹಿಡ್ಬಿಡ್ತಾರೆ.
ಹ್ಮ್.
ರೋಡಲ್ಲಿ ಹೋಗ್ತಿದ್ರೆ ಬೈಕ್ ನೋಡ್ಕೊಂಡು ಹಿಡಿದ್ಬಿಡ್ತಾರೆ.
ಓಕೆ. ಇವಾಗ ರಿಲೇಷನ್ನಲ್ಲೆಲ್ಲ ಏನ್ ಹೇಳ್ತಾರೆ?
ಈ ರಿಲೇಷನಲ್ಲಿ ಈಗ ಏನು ಏಜ್ ಆಗಿದೆ ಮದುವೆ ಮಾಡು, ಈ ಈಗ ಅಷ್ಟೇ ಮ್ಯಾಟ್ರ್ ಇರೋದು.
ಆ. ಆ. ಮುಂಚೆ ಯಾಕೆ ಮಗಳನ್ನ ಮೋಟೋ ಬ್ಲಾಗರ್ ಕಳ್ಸಿದ್ಯಾ ಅಂತ ಕೇಳಿದ್ರ?
ಈಗ ಇಲ್ಲ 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 ಅವ ಅದೆಲ್ಲ ಸೀನ್ ಇಲ್ಲ.
ಕೇಳಿಲ್ಲ.
ಅದು ಮೋಟಲ್ ಆಗೋರು ಅವೆಲ್ಲ ಏನು ಸೀನ್ ಇಲ್ಲ.
ಕೇಳಿಲ್ಲ. ಹ್ಮ್ ಹ್ಮ್.
ಬಟ್ ಅದೇ ಮದುವೆ ಇನ್ನು ಏಜ್ ಆಯ್ತಲ್ಲಪ್ಪ ಮದುವೆ ಮಾಡು ಮದುವೆ ಮಾಡು ಅಂತ ಮದುವೆ ಬಗ್ಗೆ ಸಾಕಷ್ಟು ಡಿಸ್ಕಷನ್ ಆದಾಗ ಅವಳು ಇಲ್ಲ ನನಗೆ ಮದುವೆ ಬೇಡ ಅಂತ ನಡೀತಾನೇ ಇದೆ.
ಹ್ಮ್.
ಅದು ಇನ್ನೂ ವಾದ ವಿವಾದ ನಡೀತಾನೇ ಇದೆ.
ಹ್ಮ್.
ಯಾಕಂತಂದರೆ ನಾವು ಬಲವಂತವಾಗಿ ಆಚೆ ತಳ್ಳಿ ಮತ್ತೆ ಮೂರು ದಿವ್ಸಕ್ಕೆ ವಾಪಸ್ ಬಂದು ಅವೆಲ್ಲ ಬೇಡ.
ಹ್ಮ್. ಹ್ಮ್.
ಅವಳಿಗೆ ಯಾವಾಗ ಇಂಟ್ರೆಸ್ಟ್ ಆಗುತ್ತೆ, ಯಾವಾಗ ಒಪ್ಕೊತಾಳೆ ಅಲ್ಲಿವರೆಗೂ ನಾವು ಸಮಾಧಿನ ಕಾದಿದ್ದು ಮಾಡೋಣ ಅಂತ ಇದ್ದೀವಿ.
ಹ್ಮ್. ಓಕೆ. ಇವಾಗ ನಿಮ್ಮ ಮಿಸ್ಸಸ್ಸು ಗಾಡಿಗೆಲ್ಲ ಇನ್ವೆಸ್ಟ್ ಮಾಡಿದ್ರಲ್ಲ, ಅದೇ ದುಡ್ಡು ಇಟ್ಕೊಂಡು ಲೋನ್ ತಗೊಂಡಿದ್ರೆ ಒಂದು ಸೈಟು ಏನಾದ್ರು ಮಾಡ್ಬೋದಿತ್ತಂತ ನಿಮ್ಗೆ ಅನ್ಸಿಲ್ವಾ? ಅಥವಾ ಏನಾದ್ರು ಮಾಡಿದ್ರ?
ನನ್ನ ಹಂಗಲ್ಲ, ನನ್ನ ನಾನು ಚ ಬೆಳೆದಿದ್ದೆಲ್ಲ ರಾಮಕೃಷ್ಣಾಶ್ರಮದಲ್ಲಿ.
ಹ್ಮ್.
ನಾನು ಚಿಕ್ಕ ವಯಸ್ಸಿನಲ್ಲೇ ಮನೆ ಬಿಟ್ಟು ಈಚೆ ಬಂದವನು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾನು ಯಾವ ಅಣ್ಣ ತಮ್ಮನ ಹತ್ರ ಕೈ ಚಾಚಿಲ್ಲ, ಯಾರ ಮನೆಗೂ ಹೋಗಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನನಗೆ ಈ ಮನೆ ಮಠ ಭೂಮಿ ಅನ್ನೋದ್ರ ಮೇಲೆ ಆಸೆ ಇಲ್ಲ ನನಗೆ.
ಹ್ಮ್. ಹ್ಮ್.
ನನಗೆ ಆಸೆ ಇಲ್ಲ, ಇವತ್ತು ಆಸೆ ಇಲ್ಲ ನನಗೆ.
ಹ್ಮ್.
ನಾನು ಅದ್ರ ಬಗ್ಗೆ ಇಂಟ್ರೆಸ್ಟು ಕೊಡಲಿಲ್ಲ.
ಹ್ಮ್.
ಹಂಗಾಗಿ ನನಗೆ ಅದು ಬರಲಿಲ್ಲ ನನಗೆ
ಓಕೆ. ಹ್ಮ್ ಹ್ಮ್ ಹ್ಮ್. ಸೂಪರ್. ಇವಾಗ ಮಗಳನ್ನೇ ಆಸ್ತಿಯಾಗಿ ಮಾಡಿದ್ದೀರಾ.
ಅಷ್ಟೇ.
ಓಕೆ.
ಈಗ ಅವಳಿಗೊಂದು ಸ್ಟ್ಯಾಂಡ್ ಬೈ ಕೊಟ್ಟಿದ್ದೀವಿ, ಏನೋ ನಿನ್ನ ನೀನು ಹೆಂಗೆ ಸಾಧನೆ ಮಾಡ್ತೀಯೋ ಅದನ್ನು ಮುಂದುವರ್ಸ್ಕೊಂಡು ಹೋಗು.
ಹ್ಮ್.
ಈಗ ಹಲವಾರು ಜನ ಗುರ್ತು ಕನ್ನಡ ಸಂಘಟನೆಗಳ ಪರ ಗುರುತಿಸಿದ್ದಾರೆ.
ಹ್ಮ್.
ಇಸ್ಕಾನಲ್ಲಿ ಈಗ ಗೋಕುಲಾಷ್ಟಮಿ ಆದರೆ ವಿ ಐ ಪಿ ಪಾಸ್ ಬರ್ತದೆ.
ಹ್ಮ್.
ರಾಯಲ್ ಎನ್ಫೀಲ್ಡ್ ಹೊಸ ಗಾಡಿ ಲಾಂಚ್ ಆದರೆ ಫಸ್ಟ್ ಇವ್ರಿಗೆ ಲಾಂಚಿಂಗ್ ಕರೀತಾರೆ.
ಹ್ಮ್ ಹ್ಮ್.
ಸೊ
ಅದಕ್ಕಿಂತ ಬೇಕಾ ಬೇರೆ? ಯಾವ ಸೆಲೆಬ್ರಿಟಿಗೂ ಸಿಗಲ್ವಲ್ಲ ಅಂತ ಆದ್ಯತೆ ಸಿಗ್ತಾ ಇದೆಯಲ್ಲ. ಆ ಗೌರ್ಮೆಂಟ್ ಜಾಬ್ಗೆ ಹೋಗಿ ಸಿಗ್ತಾ ಇತ್ತಾ?
ಅದೇ ಹೇಳದ್ನಲ್ಲ, ತಿರುವುಗಳು ಮನುಷ್ಯನ ಮನುಷ್ಯನ ಬಾಳಿನಲ್ಲಿ ತಿರುವುಗಳು ಎಲ್ಲಿ ಸಿಗುತ್ತೆ ಗೊತ್ತಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್.
ನಾವು ಒಂದೇ ಕೆಲಸ ಅಂತ ಇವಾಗ ಗೌರ್ಮೆಂಟ್ ಕೆಲಸ ಮಾಡ್ಕೊಂಡು ಬೇರೆ ಕಡೆ ತಿರುಗ್ಬೋದು, ಆದರೆ ಆ ದಾರಿ ತೋರಿಸಿರ್ತಾನೆ, ನಾವು ಅರ್ಥ ಮಾಡ್ಕೊಂಡಿರೋದಿಲ್ಲ.
ಹ್ಮ್.
ಕೆಲವು ಸಲ ಅದು ನಾವು ಅರ್ಥ ಮಾಡ್ಕೊಂಡಿರಲ್ಲ, ಅದನ್ನು ನಾವು ಅರ್ಥ ಮಾಡ್ಕೊಂಬಿಟ್ರೆ ನಾವು ಒಳ್ಳೆ ದಾರಿ ಹೊರಟೋಗ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಯಶಸ್ಸು ನಮ್ಮ ಬೆನ್ನತ್ತು ಬರುತ್ತೆ.
ತುಂಬಾ ಎಮೋಷನಲ್ ಆಗ್ತಾ ಇದ್ದೀರಾ, ಖುಷಿಗೆ ಅನ್ಕೊಳ್ತೀನಿ, ದುಃಖ ಅಂತೂ ಆಗಿಲ್ಲ ಅನ್ಕೊಳ್ತೀನಿ. Thank you, thank you sir. ನಗ್ಬೇಕು ನೀವು ಇವಾಗ, ಅಳ್ಬಾರ್ದು, ನಗೋ ವಯಸ್ಸು. ಆ ಮೇಡಮ್ ನೋಡಿ, ಮೇಡಮ್ ಸ್ಮೈಲ್ ನೋಡಾದ್ರೂ ನೀವು ಅಳೋದ್ ನಿಲ್ಸ್ಬೇಕು ತಾನೆ. ಮೇಡಮ್ ಯಾವ ಡೆಡ್ ಆಪೋಸಿಟ್ ಕಾಂಬಿನೇಷನ್ ಅಲ್ಲ ಸ್ವಾತಿ.
ಹ್ಞೂ.
ಮೇಡಮ್ ಫುಲ್ ನಗು, ಸರ್ ಫುಲ್ ಅಳು.
ನಾನು ಯಾವಾಗಲೂ ಹಿಂಗೆ ಇರ್ತೀನಿ, ಬೈತಾ ಇರ್ತಾರೆ.
ನಾನು ಆ್ಯಕ್ಚುಲಿ ಮೀಡಿಯಲ್ಲಿ ಬರೋದೇ ಇಲ್ಲ, ನಾನು ಬಾ ಮಾತಾಡೋದಿಲ್ಲ. ಅವಳು ಎಷ್ಟೋ ಮೊಬೈಲ್ ಇದರಲ್ಲಿ ಶೂಟ್ ಮಾಡೋ ಮನೆ ವೆಡ್ಡಿಂಗ್ ಆ್ಯನಿವರ್ಸರೀಲಿ, ರಿಟೈರ್ಮೆಂಟ್ ಫಂಕ್ಷನಲ್ಲಿ ಕೇಳಿ ನಾನು ಮಾತಾಡೇ ಇಲ್ಲ.
ಓಕೆ, ಮಾತಾಡ್ಬೇಕು ಇನ್ಮೇಲಾದ್ರೂನು.
ನನಗೆ ಅದಾದ್ಮೇಲೆ ಮಾತಾಡದೆ.
ಓಕೆ, ಮೇಡಮ್ ನೋಡಿದ್ರು ಮಾತು ಕಲ್ತ್ಕೋಬೇಕಲ್ವಾ ಸರ್? ಇಷ್ಟು ವರ್ಷ ಸೊ ಮೇಡಮ್ ಜೊತೆ ಸಂಸಾರ ಮಾಡಿದ್ರೆ ಆ ಹೇಳ್ಬೇಕಿತ್ತು, ಹೆಣ್ಮಕ್ಳು ಬೈಕ್ ಪ್ಲಾಸ್ಟರ್ ಹಾಕಕ್ ಆಗಲ್ಲ ಕಣ್ರಿ ಅಂತ.
ನನಗೆ ಬಾಯಿ ಪ್ಲಾಸ್ಟರ್ ಹಾಕು ಅಂತಾರೆ. ಹ್ಞೂ, ಇಬ್ಬರು ಸೇರಿ ಬಟ್ಟೆ ಒಗ್ದಂಗೆ ಒಗೆದು ಬಿಡ್ತೀರಾ ಅಂತಾರೆ. ಅದಕ್ಕೆ ಅವರು ಭಯ. ತುಂಬ ಸೈಲೆಂಟು. ಏನಾದ್ರು ಜೋರಾಗಿ ಆವಾಜ್ ಹಾಕಿದ್ರೆ ಸೈಲೆಂಟ್
ಓಕೆ.
ನನಗೂ ಡಿಪಾರ್ಟ್ಮೆಂಟಲ್ಲಿ ಸಾಕಷ್ಟು ಅವಾರ್ಡ್ಗಳು ಬಂದಿದೆ.
ಆಗ್ಬಿಡ್ತಾರೆ. ಇನ್ನು
ಹ್ಮ್ ಹ್ಮ್.
ಅಲ್ಲೊಂದು ಅವಾರ್ಡ್ ಇದೆ ನೋಡಿ, ಇನ್ನೂ ಬೇಕಾದಷ್ಟಿವೆ.
ಓಕೆ. ಓಕೆ.
ಒಳ್ಳೆಯ ಹೆಸರು ತೊಗೊಂಡು ರಿಟೈರ್ಡ್ ಆಗಿದ್ದೀನಿ. ಮೂವತ್ತೊಂದು ವರ್ಷದಲ್ಲಿ ಯಾವುದೂ ಕಪ್ಪು ಚುಕ್ಕೆ ಮಾಡ್ಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್.
ಪ್ರಶಂಸೆ ಮಾಡಿದ್ರು. Retirement
ಏನು K S R T C ಡ್ರೈವರಾ, B M T C ಡ್ರೈವರಾ?
first K S R T ಸಿಲಿದ್ದೆ.
Okay.
ಅದೊಂದು ಎಕ್ಸ್ಪೀರಿಯೆನ್ಸ್ ಹೆಂಗಾಗುತ್ತೆ ಅಂದರೆ, ಕಣ್ಣು ಮುಂದೆ ನಾವು ಕಂಡಂಥ ಎಕ್ಸ್ಪೀರಿಯೆನ್ಸ್ಗಳು.
ಹ್ಮ್.
ಮದುವೆ ಆಗಿ ಮೂರು ತಿಂಗಳಾಗಿತ್ತು, ಬಸ್ ದರೋಡೆ ಆಯಿತು.
ಅಯ್ಯೋ ಮೈ ಗಾಡ್. ಹಾಂ.
ಆವಾಗ ಈ ಟಿ ವಿ ಫೋನ್ ಇತ್ತು, ಈ ಟಿ ವಿಗಳೆಲ್ಲ ಇರಲಿಲ್ಲ, ಆ ಡೂಮ್ ಟಿ ವಿ.
ಹ್ಮ್.
ಆವಾಗ ಏನೋ ಸಂಜೆ ವಾಣಿಲಿ ಬಂತು, ಅದು ಹೆದ್ರುಕೊಂಡ್ರು ಇವರು, ಅದೊಂದು ಇನ್ಸಿಡೆನ್ಸ್ ಆಯಿತು.
ಹ್ಮ್
ಆಮೇಲೆ ರಸ್ತೆಯಲ್ಲಿ ಚಲಿಸೋವಾಗ ಕಣ್ಣು ಕಣ್ಣು ಮುಂದೆ ಆಕ್ಸಿಡೆಂಟ್ಗಳು, ಜಸ್ಟ್ ಫಾರ್ ಏನೇ ಇದು ಏನು ಎಸ್ಕೇಪ್ ಆಗೋದು, ಆಮೇಲೆ ಕಾನ್ಷಿಯಸ್ ಕೊಡೋದು, ಯಾಕೆ ಹಿಂಗೆ ತಪ್ಪು ಮಾಡಿದೆ ಅನ್ನೋದೆಲ್ಲ ನಮಗೆ ಒಂಥರ ರಿಯಲೈಸ್ ಆಗೋದು.
ಹ್ಮ್ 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 ಹ್ಮ್
ಅದೇ ಬೇರೆಯವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ ನಮಗೆ, just I want to realise that one.
hmm ಹ್ಮ್
ಆ ಥರ ಎಲ್ಲ ಸಾಕಷ್ಟು ಎಕ್ಸ್ಪೀರಿಯನ್ಸಸ್ ಆಗಿದೆ. ಡ್ರೈವಿಂಗ್ ಡ್ರೈವರಂತೂ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸಸ್ ಆಗಿದೆ.
ಓಕೆ, ನಿಮ್ಗೇನು ಆ ಥರ ಅವಘಡಗಳೇನು ಸಂಭವಿಸಿಲ್ಲ?
ಇಲ್ಲ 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 ಇದುವರೆಗೂ ಒಂದು ಆಕ್ಸಿಡೆಂಟ್ಸ್ ಇಲ್ಲ, ಯಾವುದೂ ಇಲ್ಲ.
ಓ, ಹಾಗಾದ್ರೆ ಸೇಫೆಸ್ಟು ಮತ್ತೆ ಚಾಲಕಿ ಡ್ರೈವರ್ ನೀವು.
ಬಂದಿದೆ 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 ಅವಾರ್ಡ್ ಬಂದಿದೆ ಬಂದಿದೆ
ಓಕೆ, ಡ್ರೈವಿಂಗ್ ಅಲ್ಲಿ.
ಬಂದಿದೆ ಡಿಪಾರ್ಟ್ಮೆಂಟ್.
ಓಕೆ, ಅಲ್ಲಿ ಡಿಪಾರ್ಟ್ಮೆಂಟ್ ಇಂದಲೇ ಕೊಟ್ಟಿರೋದು. ಗ್ರೇಟ್. ಹಾಗಾದ್ರೆ ಆದ್ರೂ ನೀವು ಎಮೋಷನಲ್ ಆಗ ಸ್ವಲ್ಪ ಕಡಿಮೆ ಮಾಡ್ಬೇಕು ಸರ್. ಅಳಿಯನ್ ಮುಂದೆ ಹಿಂಗ್ ಅಳ್ತಾ ಕುತ್ಕೊಂಡ್ರೆ ಹೆಂಗೆ ಅಳಿಯ? ನಮ್ಮ ಮಾವ ನೋಡಿ ಸ್ವಾತಿ ಅಳ್ತಾ ಇದಾರೆ ಅನ್ನಲ್ವಾ?
ನಾನು ಆ್ಯಕ್ಚುಲಿ ಬರೋದೇ ಇಲ್ಲ ನಾನು ನಾನು ಅಂತ, ಅವಳಿಲ್ಲ ಬರಲೇಬೇಕು ಇವತ್ತು ಅಂತ.
ಹಾ ಹೌದು, ಕರ್ನಾಟಕ ಜನತೆ ನೋಡ್ತಾರಲ್ಲ, ನಮ್ಮ ನಿಮ್ಮನೇಲೂ ನಮ್ಮ ಫಾಲೋವರ್ಸ್ ಇದ್ದಾರಲ್ಲ. ಓಕೆ, ಹೀಗೆ ಇರ್ಲಿ ನಿಮ್ ದಾಂಪತ್ಯ ಜೀವನ, ಖುಷಿ ಖುಷಿಯಾಗಿರ್ಲಿ. ಓಕೆ, ಇವಾಗ ಸ್ವಾತಿ ಅವ್ರನ್ನ ಮಾತಾಡ್ಸೋಣ.
ವೆರಿ ಮಚ್. ಆ ಕವಿತೆ ಬರೆದಿದ್ದಾರೆ ನೋಡಿ.
ಹೌದು, ನನಗೋಸ್ಕರ
ಎಲ್ಲಿ
ಹೌದು, ನಿಮಗೋಸ್ಕರ ಬರೆದಿದ್ದಾರೆ.
ಬರದ್ರಾ?
ಆವಾಗಲೇ ಬರದೆ,
ಹೌದು, ಇಷ್ಟು ಬೇಗನಾ? ಓಕೆ,
ನಿಮ್ಗೆ ನಿಮ್ಗೆ ಹೇಳದ್ನಲ್ಲ, ಒಂದು ನಿಮಿಷ ಅವ್ರು ಮಾತಾಡ್ಸೋಷ್ಟ್ರಲ್ಲಿ ಒಂದು ಮ್ಯಾಟ್ರ್ ಕೊಡಿ ಬರ್ದಾಕ್ತೀನಿ.
ಆವಾಗಲೇ.
ಹಾಗಾದ್ರೆ ನಾ ಸರ್ಗೆ ಎಲ್ಲ ಕವಿತೆ ಅವಾಗವಾಗ ಬರಿತಾ ಇರ್ತೀರಿ ಅಂದಂಗಾಯ್ತು. ಅಂದ್ರೆ ಸ್ಟಾರ್ಟಿಂಗ ಇವಾಗಿಲ್ವಾ?
ಹ್ಞೂ ಇಲ್ಲ, ನನಗೆ ನಮ್ಮ ತಂದೆನೇ ಸ್ಫೂರ್ತಿ. ನಮ್ಮ ತಂದೆ ಬರೆಯೋರು ಯಾವಾಗಲೂ.
ಹ್ಮ್
ನಮ್ಮ ತಂದೆ ನಮ್ಮ ತಂದೆ ಕಡೆಯವರೆಲ್ಲ ಅದೇ ಇನ್ಸ್ಪಿರೇಷನ್ನು.
ಹ್ಮ್
ಸೊ ಹಾಗೆ ನನಗೂ ಅದೇ ಬರ್ತಾಯಿದೆ. ಕೆಲವೊಂದನ್ನು ಇವಳಿಗೆ ಇನ್ಸ್ಟಾಗ್ರಾಮ್ನಲ್ಲಿ ಕೆಲವು ರೀಲ್ಸ್ ಮಾಡಬೇಕಾದ್ರೆ ಕೆಲವೊಂದು
ಸ್ಕ್ರಿಪ್ಟ್ ತರ ಬರ್ಕೊಳ್ತೀರಾ?
ಸ್ಕ್ರಿಪ್ಟ್ ಥರ ಇಮ್ಮಿಡಿಯೇಟಾಗಿ ಇಮ್ಮಿಡಿಯೇಟಾಗಿ ಬರೆದು ಹಂಗಂಗೆ ಕೊಡ್ತೀನಿ.
ಓಕೆ, ವಾವ್, ನಾ ಸಿಂಪಲ್ ಆದ್ರೂ ನನಗೆ ಹಾರ್ಟಿಗೆ ಟಚ್ ಆಗುತ್ತೆ.
ಸಿಂಪಲಾಗಿ ಬರೆದಿದ್ದೀನಿ. ನನ್ನ <laughs> ನನ್ನ ಹೊಸ ಗೆಳತಿ ನಂದಿನಿ ರೀ, ಅವರ ವಿಡಿಯೋಗಳನ್ನು ನೋಡಿ ಫಿದಾ ಆದೇ ರೀ.
ಹಾ.
ಕಷ್ಟ ಸುಖಗಳ ಹಾದಿಯಲ್ಲಿ ನೀವು ನೋಡಿದ್ದೀರಿ, ಕನಸು ನನಸಾಯಿತು ನಮ್ಮ ಮನೆಗೆ ನೀವು ಬಂದಿರಿ. ಹೊಸ ವರುಷ ಹರುಷ ತರಲಿ ನಿಮಗೆ ರೀ.
ಯೋ oh my god, thank you, thank you so much ಮಾ, ನನಗೋಸ್ಕರ ಕವಿತೆ ಬರ್ದಿದ್ದಕ್ಕೆ.
<laughs> Thank you Nandini, ಒಳ್ಳೇದಾಗಲಿ.
ಮತ್ತೊಂದು ಖುಷಿ ಆಯಿತು ಏನಂತ ಹೇಳಿದ್ರೆ, ನೀವು ಒಂದು ಹಳ್ಳಿ ಹುಡುಗಿಯಾಗಿ ಆ ಕೊಳ್ಳೇಗಾಲದ ಮೂಲೆಯಲ್ಲಿದ್ದಂಥ ಚಾಮರಾಜನಗರದಿಂದ ಬಂದು ಇಲ್ಲಿ ಅಲ್ಲಿ ಭಯಾನಕ ವಿಷಯಗಳನ್ನೂ ನಾವು ವಿಡಿಯೋ ಮಾಡಿದ್ದೀವಿ.
<laughs> ಹೌದು, ತುಂಬ ಇದೆ ಅಲ್ಲ.
ಅಲ್ಲಿದ್ದವ್ರಿಗೆ ಗೊತ್ತಿರುತ್ತೆ ಅಲ್ಲಿ ಎಷ್ಟು ಡೇಂಜರ್ ಪ್ಲೇಸ್ ಅಂತ.
ಹೌದು, ನಿಜ ನಿಜ.
ಒಂದು ರೀತಿಯಾಗಿ ವೀರಪ್ಪನ ಕಾಟ ಆದರೆ ಪೊಲೀಸವ್ರದ್ದು ಮತ್ತೊಂದು ರೀತಿ ಕಾಟ.
ಹೌದು, ಓ
ಹೆಣ್ಮಕ್ಳನ್ನ ಉಳಿಸ್ಕೊಳ್ಳೋದಿದೆಯಲ್ಲ, ಅದು ಸಖತ್ತು ಡೇಂಜರ್ ಇತ್ತು.
ಹೌದು ಹೌದು,
ಅದೆಲ್ಲ ಬಿಟ್ಟು ಇಲ್ಲಿಗೆ ಬಂದು ನಿಮ್ಮ ಮಗಳಿಗೆ ನಾನು ಮಾಡೋಕ್ಕಾಗ್ದಿದ್ದು ನೀವು ಮಾಡು ಅಂತ ಹೇಳಿದ್ದೀರಲ್ಲ.
ಖಂಡಿತ. ನಾವಿಬ್ಬರು ನಿಂತ್ಕೊಂಡಿದ್ದೀವಿ ಅವಳಿಗೆ.
ಪ್ರತಿಯೊಬ್ಬ ಫ್ಯಾಮಿಲಿಗೂ ಕೂಡ ನಿಮ್ಮಂಥ ಅಪ್ಪ ಅಮ್ಮ ಬೇಕು, ಮಕ್ಕಳ ಡ್ರೀಮ್ನ ಫುಲ್ಫಿಲ್ ಮಾಡೋ ಅಂಥವ್ರು.
ನಿಜ ನಿಜ,
ಅದ್ರ ಜೊತೆಗೆ ಮಕ್ಕಳು ಕೂಡ ಅಷ್ಟೇ ಸಪೋರ್ಟಿವ್ ಆಗಿರ್ಬೇಕು, ಒಳ್ಳೆ ವೇಲ್ ಹೋಗ್ಬೇಕು.
ಹಾಗೇ ಇರಬೇಕು. ಹೌದಮ್ಮ, ಖಂಡಿತ.
ನೀವು ಒಳ್ಳೆ ವೇಲ್ ಸಪೋರ್ಟ್ ಮಾಡಿದ್ರು ಕೂಡ ಅವ್ರು ದುಂದು ವೆಚ್ಚ ಮಾಡಿದ್ರು ಅದು ವ್ಯರ್ಥಾನೆ.
ಹೌದು, ಅವ್ರಿಗೆ ಇಷ್ಟ ಇರೋದಕ್ಕೆ ನಾವು ಈ ಫೀಲ್ಡ್ನ ಫುಲ್ ಅವಳಿಗೆ ಪುಷಪ್ ಮಾಡ್ತಾಯಿದ್ದೀವಿ.
ಆ
ಇವಾಗ ಅವಳು ನೋಡಿ ಹೆಮ್ಮೆಯ ಕನ್ನಡತಿಯಾಗಿದ್ದಾಳೆ.
ಓಕೆ, ಇನ್ಸ್ಟಾದಲ್ಲಿ ನೀವು ಇರ್ತೀರಿ ಅಲ್ಲ ಒಂದು ವಿಡಿಯೋದಲ್ಲಿ ನಾನು ನೋಡ್ತೀನಿ.
<laughs> ನಮ್ಗೆ ಅದು ಬೇಕಾಗಿರೋದು. ನಂದೇ ಒಂದು ಪೇಜ್ ಇದೆ, <laughs> ಮನೇಲೆ ಕಾಂಪಿಟೇಷನ್, ಯೂಟ್ಯೂಬರ್ ಆಗಿದ್ದೀವಿ.
ಆ ನೋಡಿದ್ರೆ ಇವರು ಇನ್ನ ಇನ್ಫ್ಲೂಯೆನ್ಸರ್ ಆಗ್ತಾರೆ. ಓಕೆ, ಮಾಡಿ ಮಾಡಿ ಮಾಡಿ.
<laughs> ನಂದು ಯೂಟ್ಯೂಬ್ ಚಾನಲ್ ಇದೆ.
ಏಜ್ is just number ಅಷ್ಟೇ.
<laughs> ಕರೆಕ್ಟ್ ಅಮ್ಮ, ನಂಬರ್ ಅದು ಕಲಿಕೆಗಿದೆ ಇಲ್ಲ, ಎಂಡೇ ಇಲ್ಲ.
ಕಲಿಕೆಗೆ ಎಣ್ಣೆ ಇಲ್ಲ. Okay, super.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.